ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಾಮನಹಳ್ಳಿ ಗ್ರಾಮದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ವತಿಯಿಂದ ನೂತನ ಹಾಲು ಶೇಖರಣಾ ಉಪಕೇಂದ್ರವನ್ನು ಉದ್ಘಾಟಿಸಿದ ತುಮುಲು ನಿರ್ದೇಶಕ ಎಸ್ಆರ್ ಗೌಡ. ನಂತರ ಮಾತನಾಡಿ ಅವರು, ಪಶುಸಂಗೋಪನೆ ಎಂಬುದು ಇತ್ತೀಚಿನ ದಿನಗಳಲ್ಲಿ ಲಾಭದಾಯಕವಾಗಿ ಬದಲಾಗುತ್ತಿದೆ ಹಾಗೂ ಹಸುಗಳು ಮನೆಯಲ್ಲಿ ಲಕ್ಷ್ಮಿ ಇದ್ದಂತೆ. ಅವುಗಳು ಮನೆಯಲ್ಲಿನ ಎಲ್ಲರ ಜೀವನ ಹಸನಾಗಿಸಲು ಕಾರಣವಾಗುತ್ತದೆ. ಕೃಷಿಕರು ತಮ್ಮ ವ್ಯವಸಾಯದ ಜೊತೆಗೆ ಪಶುಸಂಗೋಪನೆ ಮಾಡಿದಲ್ಲಿ ಹೆಚ್ಚಿನ ಆದಾಯ ಗಳಿಸಬಹುದು ಹಾಗೂ ತಮ್ಮ ಜೀವನ ನಿರ್ವಹಣೆಗೆ ಸಹಕಾರಿಯಾಗುತ್ತದೆ. ರೈತರ ಹಿತಕ್ಕಾಗಿ ತುಮುಲಿನಿಂದ ಹೆಚ್ಚಿನ ಸಹಕಾರ ನೀಡುತ್ತಿದ್ದು, ಹಾಲು ಉತ್ಪಾದನೆಯಲ್ಲಿ ಶಿರಾ ತಾಲೂಕು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಏರುವ ಗುರಿ ಹೊಂದಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಿರಾ ಹಾಲು ಒಕ್ಕೂಟದ ಉಪ ವ್ಯವಸ್ಥಾಪಕರಾದ ಗಿರೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿ ಕರಿಯಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜು ಆರ್, ಜೆಡಿಎಸ್ ಮುಖಂಡರಾದ ಮುತ್ತುಗಣೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ರೈತರು, ಮುಖಂಡರುಗಳು, ಗ್ರಾಮಸ್ಥರು ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಪಟ್ಟಣ.
ಇವತ್ತು ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಗಡಿ ಗ್ರಾಮದವಾಗಿರ್ತಕ್ಕಂಥ ಈ ಒಂದು ರಾಮನಹಳ್ಳಿ ಗ್ರಾಮದಲ್ಲಿ ಒಂದು ಉಪಕೇಂದ್ರವನ್ನು ಪ್ರಾರಂಭ ಮಾಡಿ ಈ ಭಾಗದ ರೈತರ ಒಂದು ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಶಕ್ತಿಯನ್ನು ಅವರಲ್ಲಿ ಮೂಡಿಸಬೇಕು. ಈ ಕೊನೆ ಭಾಗದಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ ಅವರ ಜೀವನ ಮಟ್ಟವನ್ನು ಸುಧಾರಣೆ ಮಾಡೋದಕ್ಕೆ ಮತ್ತು ಹೆಚ್ಚು ಆರ್ಥಿಕವಾಗಿ ಸದೃಢ ಆಗೋದಕ್ಕೆ ಇವತ್ತು ಒಂದು ಉಪಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ಉಪಕೇಂದ್ರ ಇವತ್ತು ಯಶಸ್ವಿಯಾಗಿ ನಡೀತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇವತ್ತು ಗೋಚರಿಸ್ತಾ ಇದ್ದಾವೆ. ಯಾಕೆಂದರೆ ನಮ್ಮ ಈ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಸುಮಾರು 8-10 ಗ್ರಾಮಗಳ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ರಾಮನಹಳ್ಳಿ ಎಲ್ಲ ಇವತ್ತು ರೈತರು ಇವತ್ತು ಭಾಗವಹಿಸಿ ಉತ್ತಮವಾಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ಹೆಚ್ಚು ಹಾಲು ಇವತ್ತು ಉತ್ಪಾದನೆ ಆಗ್ತಕ್ಕಂಥ ಒಂದು ಕೇಂದ್ರ ಇವತ್ತು ಇದು ಆಗ್ಬೋದು ಎಂಬ ಒಂದು ನಿರೀಕ್ಷೆಯನ್ನು ನಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀವಿ.
ಎಸ್.ಆರ್. ಗೌಡರು ಬಂದು ರಾಮನಹಳ್ಳಿಯಲ್ಲಿ ಈ ಹಾಲು ಕೇಂದ್ರವನ್ನು ತೆರೆದಿರ್ತಾರೆ. ನಮಗೂ ಕೂಡ ಮಾಸ್ಟರ್ ನನಗೆ ತುಂಬ ಸಂತೋಷ ಆಯಿತು. ಯಾಕಂತ ನಾನು ಗೌಡ್ರ ಬಗ್ಗೆ ಕೇಳಿದ್ದೀನಿ. ಮತ್ತು ಸಾಕಷ್ಟು ಸರಿ ನಾನು ಮೊನ್ನೆ ನಮ್ಮೂರಲ್ಲಿ ನಾಟಕ ಇದ್ದಾಗ ಅಣ್ಣ ಮಳೆಯಿಂದ ಕಾರಣದಿಂದ ಬರಲಿಲ್ಲ, ಫೋನ್ ಮಾಡಿದ್ವಿ. ಮತ್ತು ಯಾರೇ ಬಡವರು, ಸಣ್ಣ ಪುಟ್ಟರು ಯಾವುದೇ ಕ್ಷಣದಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸ್ತಾರೆ. ಯಾಕೆ ಗೊತ್ತಾ, ನಮ್ಗೆ ಅವ್ರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ನಮಗಷ್ಟು ಪರಿಚಯ ಇರ್ಬೋದು. ನಾನು ಆ ಕ್ಷೇತ್ರದಲ್ಲಿ ಓಡಾಡಿದ್ದೀನಿ. MP ಎಲೆಕ್ಷನ್ಗೂ ನಾವು ಕಾರಜೋಳ ಸಾಹೇಬರಿಂದೆಲ್ಲ ಓಡಾಡಿದ್ದೀವಿ. ಈ ಹಾಲು ಒಕ್ಕೂಟದ ಬಗ್ಗೆ ಅತ್ಯಂತ ನಾನು ಇದುವರೆಗೂ ನೋಡಿದಂಥ ಎಲ್ಲ ಡೈರೆಕ್ಟರ್ ಇರ್ಬೋದು, ಹಲವಾರು ಡೈರೆಕ್ಟರ್ ಹಿಂದೆಲ್ಲ ಆಗಿರ್ಬೋದು ತುಮಕೂರಲ್ಲಿ. ಯಾಕಂದ್ರೆ ನಾನು ತುಮಕೂರಲ್ಲೇ ಜಾಸ್ತಿ ಓದಿ ಬೆಳೆದಿರೋದು. ಎಸ್ ಆರ್ ಗೌಡರು ಇದನ್ನ ಒಂದು ಮುಖ್ಯ ವಾಹಿನಿಗೆ ತಂದವ್ರೆ. ಹಾಲು ಡೈರಿ ಏನಿದೆ, ಸುಮ್ಮನೆ ಹಿಂಗೆ ಅಂದ್ಕೊಂಡು ಹೋಗೋರು ಎಲ್ಲರೂ. ಅದರಿಂದ ಏನು ಉಪಯೋಗ ಆಗುತ್ತೆ, ಅದರಿಂದ ಏನಾಗುತ್ತೆ ಅಂತ ಹೇಳ್ತಾರೆ. ಸುಮ್ಮನೆ ಹಾಲಿನ ಡೈರಿ ಓಪನ್ ಮಾಡೋದು ಹೋಗೋರು. ಈಗ ಹೇಳ್ದಂಗೆ ನಮ್ಮ ಇಲ್ಲಿ ವ್ಯವಸ್ಥೆ, ಈಗ ನಮ್ಮ ಬುಗ ನೆರಳು ವ್ಯವಸ್ಥಾಪಕರು ಇವರು ನಮ್ಮ ಶಿವ ಹೇಳಿದೆ, ಗಿರೀಶ್ ಸರ್ ಹೇಳಿದಾರಲ್ಲ, ಆ ಥರ ಎಲ್ಲ ಅವ್ರು ಉಪಯೋಗ ಮಾಡ್ದಂಗೆ ಅವರು ಕೂಡ ಒಂದು ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಈಗ ಹೇಳಿದ್ರು, MBBS ಮಕ್ಕಳಿರ್ಬೋದು, ಇಂಜಿನಿಯರ್ ಮಕ್ಕಳಿರ್ಬೋದು, BSc nursing ಇರ್ಬೋದು, ಬೇರೆ SLC ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, ಹಲವಾರು ವಿದ್ಯಾರ್ಥಿಗಳು ನಾನು ನೋಡ್ದಂಗೆ ಯಾವುದೇ ಕ್ಷಣದಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿದ್ದಾರೆ. ಆಮೇಲೆ ಇದರಿಂದ ಏನಾಗುತ್ತೆ, ಆ ಹಾಲು ಹಾಕ್ತಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋ ಒಂದು ಯೋಜನೆ ಐತಲ್ಲ, ಅದು ತುಂಬಾ ಒಳ್ಳೆಯ ಯೋಜನೆ.
ಪ್ರದೀಪ್ ಅಂತ ಹೇಳಿ, ನಾವು ಒಂದು ಹಾಲಿನ ಡೈರಿ ತರಬೇಕು ಅಂತೇಳಿ ನಮ್ಮ ಗ್ರಾಮಕ್ಕೆ, ಅಂದರೆ ನಮ್ಮ ಗ್ರಾಮ ಅಂದರೆ ಕುಗ್ರಾಮ, ಆರ್ಥಿಕವಾಗಿ ದುರ್ಬಲತೆ ಇರ್ತಕ್ಕಂಥ ಗ್ರಾಮವಾಗಿರೋದ್ರಿಂದ ನಾವು ಇವತ್ತು ಹಾಲಿನ ಅಂದರೆ ಹೈನುಗಾರಿಕೆ, ಹಾಲಿನ ಒಂದು ಹೈನುಗಾರಿಕೆಯನ್ನು ನಾವು ಅದಕ್ಕೋಸ್ಕರ ಪ್ರೋತ್ಸಾಹಿಸಿ, ಮೇಲಾಗಿ ನಮ್ಮ ರೈತರುಗಳನ್ನೆಲ್ಲ ನಾವು ಓಲೈಸಿ ನಮ್ಮ ಗ್ರಾಮ ಒಂದು ಆರ್ಥಿಕವಾಗಿ ಸದೃಢವಾಗಬೇಕು, ಸ್ವಾವಲಂಬಿ ಜೀವನ ಕಟ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಹಾಗೂ ನಮ್ಮ ಗ್ರಾಮಸ್ಥರು, ಮುಖಂಡರು, ಆಮೇಲೆ ಹೆಚ್ಚಿನದಾಗಿ ನಮ್ಮ ಮಾಸ್ಟ್ರು, ಹಳ್ಳಿ ಮಾಸ್ಟ್ರು ಅಂತ ಪ್ರಖ್ಯಾತಿ ಇರ್ತಕ್ಕಂಥ ನಮ್ಮ ರಂಗಸಮಪ್ಪನವರು, ಅವರು ಅತಿ ಹೆಚ್ಚಿನ ಒಂದು ಸಹಕಾರವನ್ನು ನಮಗೆ ಕೊಟ್ಟು ಭಾರಿ ಪ್ರೋತ್ಸಾಹಿಸಿದರು. ಹಾಗಾಗಿ ಇವತ್ತಿನ ದಿನದಲ್ಲಿ ನಮ್ಮ ನಿರ್ದೇಶಕರಾದಂತಹ ಅವರು ಕೂಡ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಆ ಗ್ರಾಮದಲ್ಲಿ, ಕೊನೆ ಗ್ರಾಮದಲ್ಲಿ, ಗಡಿ ಭಾಗದಲ್ಲಿರ್ತಕ್ಕಂಥ ಗ್ರಾಮಕ್ಕೆ ನಾನು ಕೊಟ್ಟೇ ಕೊಡ್ತೀನಿ, ಇವತ್ತು ನೀವೆಲ್ಲರೂ ಆರ್ಥಿಕವಾಗಿ ಸದೃಢರಾಗ್ರಿ ಅಂತ ಹೇಳಿ ನಮಗೆ ತುಂಬಾ ಸಹಾಯ ಮಾಡಿದರು.
ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ರಾಮನಹಳ್ಳಿ ಗ್ರಾಮದಲ್ಲಿ ಏನು ಈ ಒಂದು ಗಡಿ ಗ್ರಾಮದಲ್ಲಿ ಇವತ್ತು ಹೈನುಗಾರಿಕೆಗೆ ರೈತರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕಂತ ಹೇಳಿ ಇವತ್ತು ರಾಮನಹಳ್ಳಿ ಗ್ರಾಮದಲ್ಲಿ ಒಂದು ಹಾಲು ಉತ್ಪಾದನಾ ಉಪಕೇಂದ್ರವನ್ನು ಇವತ್ತು ಎಸ್ ಆರ್ ಗೌಡರು ಬಂದು ಇಲ್ಲಿ ಒಂದು ಉದ್ಘಾಟನೆ ಮಾಡೋಗಿದ್ದಾರೆ. ಇದರಿಂದ ಈ ಭಾಗದ ರೈತರಿಗೆ ತುಂಬ ಅನುಕೂಲವಾಗುತ್ತದೆ. ಹಾಗೂ ಇವತ್ತೇನು ಉದ್ಯೋಗವನ್ನು ಅವಲಂಬಿಸಿ ಬೇರೆ ಕಡೆ ವಲಸೆ ಹೋಗ್ತಿದ್ರಲ್ಲ, ಅವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ.
ಕ್ಯಾಪ್ಚರ್ ಮಾಡಿ.
ರಾಮನಹಳ್ಳಿ ಕುಗ್ರಾಮದಲ್ಲಿ ಹಾಲಿನ ಉಪಕೇಂದ್ರವನ್ನು ಪ್ರಾರಂಭ ಮಾಡಲು ನಾವು ಶಿರಾ ತಾಲೂಕಿನ ಧೀಮಂತ ನಾಯಕರಾದ ಎಸ್ ಆರ್ ಗೌಡ್ರ ಹತ್ರ ಕೇಳಿಕೊಂಡಾಗ ಅವರು ಮನಸ್ಸಾರೆ ಒಪ್ಪಿ ಈ ಒಂದು ಉಪಕೇಂದ್ರವನ್ನು ತೆರೆಯಲು ನಮ್ಗೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ಹೆಚ್ಚಿನ ಸಹಕಾರ ವ್ಯವಸ್ಥಾಪಕ ನಿರ್ದೇಶಕರಾದ ಗಿರೀಶ್ ಅವರು ಸಹ ಕೊಟ್ಟರು. ಹಾಗೂ ನನಗೆ ನನ್ನ ಆತ್ಮೀಯರಾದಂತಹ ಪ್ರದೀಪ್ ಗೌಡರು, ಗುಂಗೂರುಪೇಟೆಯ ನಾಯಕರಾದಂಥ ಪ್ರದೀಪ್ ಗೌಡರು ನನಗೆ ಸಾಥ್ ಕೊಟ್ಟು ಈ ಒಂದು ಸಂಘವನ್ನು ಪ್ರಾರಂಭಿಸಬೇಕಂತ ಮಾಡಿದಾಗ ಅವರು ಸಹ ಸಾಥ್ ಕೊಟ್ಟರು. ಕಾರ್ಯದರ್ಶಿ ಆಗಲು ಉತ್ಸಾಹಕರಾಗಿದ್ದರೂ ಸಹ ನಮಗೆ ಬೇಡ, ನಿಮ್ಗೆ ವಯಸ್ಸಾಗೈತೆ, ಗೌಡರಿಗೆ ಮಾಡಿದ್ರೆ ಆಯಿತು, ನಮಗೆ ಒಟ್ಟಾರೆ ರಾಮನಹಳ್ಳಿಗೆ ಒಂದು ಡೈರಿನ ಕೊಡಲೇಬೇಕಂತ ಕೇಳ್ಕೊಂಡಾಗ ಅವರು ಮನಸ್ಪೂರ್ವಕವಾಗಿ ಒಪ್ಪಿ ಕೊಟ್ಟಿದ್ದಾರೆ.